ಬಿಜೆಪಿ ಜಿಲ್ಲಾಧ್ಯಕ್ಷರ ವಿರುದ್ಧ ವೈಯಕ್ತಿಕ ತೇಜೋವಧೆ ಸರಿಯಲ್ಲ. ಕೆನಕಲು ಬಂದವರ ಚಾರಿತ್ರ್ಯ ಹರಣ ಮಾಡಲು ಗೊತ್ತಿದೆ. ಸ್ಪೀಕರ್ ಸ್ಥಾನಕ್ಕೆ ಚ್ಯುತಿ ಬರುವಂತೆ ಸುಹಾಸ್ ಹಂತಕರ ಪರವಾಗಿ ಮಾತನಾಡಿರುವಂತಹ ಶಾಸಕರು ಖುದ್ದಾಗಿ ಪತ್ರಿಕಾಗೋಷ್ಠಿ ನಡೆಸಿ ಸ್ಪಷ್ಟೀಕರಣ ನೀಡಬೇಕಾಗಿದೆ. ಈ ಕುರಿತು ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಅವರಿಗೆ ಮಾತನಾಡುವ ನೈತಿಕತೆ ಇಲ್ಲ ಎಂದು ಬಿಜೆಪಿ ಮಂಗಳೂರು ಮಂಡಲ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್ ಹೇಳಿದರು.
ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಯೋಗ್ಯತೆ ಬಗ್ಗೆ ಮಾತಾಡುವ ಮೊದಲು ನಾನು ಸದಾಶಿವ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಹಿರಿಯರಿದ್ದಾರೆ, ಅವರ ಬಗ್ಗೆ ನಂಗೆ ಗೌರವ ಇದೆ. ಆದರೆ ಅವರ ಹಿರಿತನಕ್ಕೆ ತಕ್ಕ ಅವರು ಮಾತಾಡಬೇಕು. ಇವತ್ತು ಒಂದು ವ್ಯಕ್ತಿಯನ್ನು ತೇಜೋವಧೆ ಮಾಡಿ ಅವರ ಮೇಲೆ ಇರತಕ್ಕಂಥ ಆರೋಪವನ್ನು ದಿಕ್ಕು ತೋರಿಸುವಂಥ ಕೆಲಸಕ್ಕೆ ಅವರು ಕೈ ಹಾಕಬಾರ್ದು. ಒಂದು ಗೊತ್ತಿರಬೇಕು, ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿ ಇದ್ದವರು. ಇವತ್ತು ಅವರು ಮೂಡದ ಚೇರ್ಮನ್ ಆಗಿದ್ದಾರೆ. ಆ ಮೂಡದಲ್ಲಿ ಆಗಿರತಕ್ಕಂಥ ಭ್ರಷ್ಟಾಚಾರ, ಈ ಹಿಂದೆ ಆದಂಥ ಭ್ರಷ್ಟಾಚಾರ, ಈಗ ನಡೀತಿರೋ ಭ್ರಷ್ಟಾಚಾರ, ತಾಕತ್ ದಮ್ಮಿದ್ರೆ ನಮ್ಮ ಸದಾಶಿವಳ್ಳರು ಅದನ್ನು ನಿಲ್ಲಿಸಬೇಕು, ಯೋಗ್ಯತೆ ಇದ್ದರೆ ಅದನ್ನು ನಿಲ್ಲಿಸಬೇಕು. ಅದನ್ನು ಬಿಟ್ಟು ನಮ್ಮ ಜಿಲ್ಲಾಧ್ಯಕ್ಷರ ಯೋಗ್ಯತೆ ಬಗ್ಗೆ ಮಾತಾಡಲಿಕ್ಕೆ ಬರಬಾರ್ದು. ಈ ರೀತಿಯ ವರ್ತನೆ ಅವರಿಗೆ ಶೋಭೆ ತರುವುದಂತಲ್ಲ ನಂಗೆ ಗೊತ್ತಿದ್ದ ಮಟ್ಟಿಗೆ. ಒಂದು ವೇಳೆ ನಮ್ಮನ್ನು ಕೆಣಕಲಿಕ್ಕೆ ಬಂದರೆ ನಮಗೂ ಗೊತ್ತುಂಟು ಯಾವ ವೈಯಕ್ತಿಕ ವಿಚಾರದಲ್ಲಿ ಯಾರ್ಯಾರ ಬಂಡವಾಳವನ್ನು ಎಲ್ಲೆಲ್ಲಿ ತೆಗಿಬೇಕು ಅಂತ ನಮ್ಗೆ ಗೊತ್ತಿದೆ. ಆದರೆ ನಾವು ಅಂಥ ಕೀಳು ಮಟ್ಟದ ರಾಜಕಾರಣ ಮಾಡಲಿಕ್ಕೆ ನಾವು ರೆಡಿ ಇಲ್ಲ.
ಅವರು ಬಿಜೆಪಿ ಮಂಗಳೂರು ಮಂಡಲದ ಆಶ್ರಯದಲ್ಲಿ ತೊಕ್ಕೊಟ್ಟುವಿನ ಉಳ್ಳಾಲದ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಉದ್ದೇಶಿಸಿ ಮಾಹಿತಿಯನ್ನ ನೀಡಿದ್ರು. ಹಿಂದೂ ಕಾರ್ಯಕರ್ತನ ನ್ಯಾಯದ ವಿಚಾರವಾಗಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಆರೋಪವನ್ನ ನಡೆಸಿದ್ದಾರೆ. ಆದರೆ ಅವರ ಕುರಿತು ವೈಯಕ್ತಿಕ ವಿಚಾರದಲ್ಲಿ ಮೂಡಾ ಅಧ್ಯಕ್ಷರು ನಡೆಸಿರುವಂತಹ ಸುದ್ದಿಗೋಷ್ಠಿ ಖಂಡನೀಯ. ಕೆನಕಲು ಬಂದವರ ಚಾರಿತ್ರ್ಯ ಹರಣ ಮಾಡಲು ಗೊತ್ತಿದೆ. ತಾಕತ್ತಿದ್ರೆ ಮೂಡಾ ಅಧ್ಯಕ್ಷರು ಮೂಡಾದೊಳಗೆ ಆಗಿರುವ ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನ ನಿಲ್ಲಿಸಲಿ. ಹಿಂದೂ ಕಾರ್ಯಕರ್ತನ ಹತ್ಯೆ ಪ್ರಕರಣದಲ್ಲಿ ಸ್ಪೀಕರ್ ಯುಟಿ ಖಾದರ್ ಅವರಿಗೆ ಕ್ಲೀನ್ ಚಿಟ್ ನೀಡಲು ಕೊಡ್ತಾರೆಂದ್ರೆ ಕೊಲೆಯಾದ ಮರುದಿನವೇ ಸ್ಪೀಕರ್ ಆದವರು ತಮ್ಮ ಧರ್ಮದ ಯುವಕನ ಪರ ಮಾತನಾಡುವ ಔಚಿತ್ಯವೇನಿತ್ತು? ಹೇಳಿಕೆ ನೀಡಿರುವವರೇ ಮಾಧ್ಯಮಗಳ ಮುಂದೆ ಸ್ಪಷ್ಟೀಕರಣ ನೀಡಬೇಕಿತ್ತು. ಅದನ್ನ ಬಿಟ್ಟು ಸದಾಶಿವ ಉಳ್ಳಾಲ್ ಬ್ಯಾಟಿಂಗ್ ಮಾಡುವುದು ಶೋಭೆ ತರುವಂತದ್ದಲ್ಲ. ಸ್ಪೀಕರ್ ಆದವರು ಯಾವುದೇ ಪಕ್ಷದವರಲ್ಲ, ವೈಯಕ್ತಿಕ ವಿಚಾರದಲ್ಲಿ ಮಾತನಾಡುವುದಿಲ್ಲ. ಆದ್ರೆ ಹಂತಕರ ಪರ ವಹಿಸಿ ಮಾತನಾಡಿರುವುದು ಖಂಡನೀಯ. ಕೊಲೆಗೀಡಾದ ವ್ಯಕ್ತಿಯ ಮನೆಯವರ ಬಗ್ಗೆ ಮಾತನಾಡಬಹುದಿತ್ತಲ್ಲವೇ? ರೌಡಿ ಶೀಟರ್ ಆಗ್ಲಿ, ರೌಡಿಯೇ ಆಗಿರ್ಲಿ, ಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ. ಉಳ್ಳಾಲದ ಶಾಸಕರು ಸ್ಪೀಕರ್ ಆದ ಸಂದರ್ಭ ಎಲ್ಲರೂ ಖುಷಿಪಟ್ಟಿದ್ರು. ಎಲ್ಲಾ ಧರ್ಮೀಯರ ಕಾರ್ಯಕ್ರಮಗಳಿಗೆ ಹೋಗ್ತಾರೆ. ಆದ್ರೆ ಕೊಲೆ ಸಂದರ್ಭ ಹಂತಕರ ಪರವಹಿಸಿ ಮಾತನಾಡುವುದು ಸಂದೇಹ ಹುಟ್ಟಿಸುವಂತಿದೆ. ಜೊತೆಗೆ ಬಜಪೆ ಪೊಲೀಸರು ಕೂಡ ನಟೋರಿಯಸ್ ಆರೋಪಿಗಳನ್ನ ಮರುದಿನವೇ ಬಹು ಸುಲಭವಾಗಿ 8 ಮಂದಿಯನ್ನ ಬಂಧಿಸ್ತಾರೆ. ಎಲ್ಲಿ ಯಾವ ಸಂದರ್ಭದಲ್ಲಿ ಬಂಧಿಸಲಾಗಿದೆ ಅನ್ನುವ ಮಾಹಿತಿಯನ್ನ ಪೊಲೀಸ್ ಕಮಿಷನರ್ ನೀಡ್ತಿಲ್ಲ. ವಿದೇಶದಿಂದ ಕೊಲೆಗೆ ಫಂಡಿಂಗ್ ಆಗಿರುವ ಮಾಹಿತಿ ಇದೆ, ಆದರೆ ತನಿಖೆ ನಡೆದಿಲ್ಲ. ಆದ್ರಿಂದ ಶೀಘ್ರವೇ ಪ್ರಕರಣವನ್ನ ಎನ್ಐಎಗೆ ವಹಿಸಿಕೊಡಬೇಕಾಗಿದೆ. ಜಿಲ್ಲೆಯ ಶಾಸಕರು ಈಗಾಗಲೇ ರಾಜ್ಯಪಾಲರಿಗೆ ಮನವಿಯನ್ನ ಮಾಡಿದ್ದಾರೆ. ಮಂಗಳೂರು ಬಿಜೆಪಿ ಮಂಡಲ ಒತ್ತಾಯಿಸುತ್ತಿದೆ. ಇನ್ನು ಸ್ಪಷ್ಟೀಕರಣ ನೀಡಬೇಕಾಗಿದ್ದ ಸ್ಪೀಕರ್ ಯುಟಿ ಖಾದರ್ ಅವರ ಬದಲಿಗೆ ಸದಾಶಿವ ಉಳ್ಳಾಲ್ ಯೋಗ್ಯತೆ ಹಿರಿತನಕ್ಕೆ ತಕ್ಕುದಾಗಿ ಮಾತನಾಡಲಿ, ಇಲ್ಲವಾದಲ್ಲಿ ಬ್ಯಾಂಕ್ ಅಧ್ಯಕ್ಷರಾಗಿದ್ದ ಅವಧಿಯಲ್ಲೂ ಆಗಿರುವ ವಿಚಾರಗಳು ಗೊತ್ತಿದೆ ಎಂದರು.
ನಮ್ಮ ಜಿಲ್ಲಾಧ್ಯಕ್ಷರು UT ಖಾದರರ ಮೇಲೆ ಯಾವ ಕಾರಣಕ್ಕೋಸ್ಕರ ಆರೋಪ ಮಾಡಿದ್ದಾರೆ ಅಂತ ಗೊತ್ತಿರಬೇಕು ನಿಮಗೆ. ಮೊನ್ನೆ ನಡೆದಂಥ ಸುಹಾನ್ ಶೆಟ್ಟಿಯವರ ಕೊಲೆ ಆದ ಮರುದಿವಸ ಗೌರವಾನ್ವಿತ UT Khader ಅವರೀಗ ನಮ್ಮ ಸ್ಪೀಕರ್ ಆಗಿದ್ದಾರೆ. ಅವರಿಗೆ ಯಾವುದೇ ಪಕ್ಷಾತೀತ ನಾಯಕ, ಅವರು ಯಾವ ಪಕ್ಷಕ್ಕೆ ಸೇರಿದ ನಾಯಕರಲ್ಲ ಅವರು. ಅವರು ಒಂದು ಹೇಳಿಕೆ ಕೊಡ್ತಾರೆ, ಪತ್ರಿಕೆ ಹೇಳಿಕೆ ಕೊಡ್ತಾರೆ. ಫಾಜಿಲ್ ಮನೆಯವರು ಇದಕ್ಕೆ ಯಾವುದೇ ರೀತಿಯ ಈ ಕೊಲೆಗೂ ಅವರಿಗೆ ಯಾವ ರೀತಿಯ ಸಂಬಂಧ ಇಲ್ಲ, ಅವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಕ್ಲೀನ್ ಚಿಟ್ ಕೊಡ್ತಾರೆ. ಈ ಒಂದು ನಾನೊಂದು ಕೇಳ್ತಾ ಇದ್ದೇನೆ, ಕೊಲೆಯಾದ ಮರುದಿವಸ ಒಂದು ಸ್ಪೀಕರ್ ಆದವರು ಪತ್ರಿಕೆ ಹೇಳಿಕೊಡುವಂಥ ಔಚಿತ್ಯ ಇತ್ತ? ಒಂದು ವೇಳೆ ಈ ರೀತಿಯ ಹೇಳಿಕೆ ಕೊಟ್ಟದ್ದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಈ ರೀತಿಯ ಆರೋಪ ಮಾಡಿದ್ದಾರೆ. ಅವರು ಒಂದು ಪ್ರತಿಪಕ್ಷದ ಒಂದು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿ ಆ ಜಿಲ್ಲಾಧ್ಯಕ್ಷರ ನೆಲೆಯಲ್ಲಿ ಅವರು ಈ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪವನ್ನು ಮಾಡಿದ ಸಂದರ್ಭದಲ್ಲಿ ಇವತ್ತು UT Khader ಅವರು ಸ್ಪಷ್ಟೀಕರಣ ಕೊಡತಕ್ಕದ್ದು ನಮ್ಮ ಅವರದ ಆದ್ಯ ಕರ್ತವ್ಯ. ಯಾಕೆ ಹೇಳ್ತಿದ್ದೆ, ನಮ್ಮ ಕ್ಷೇತ್ರದ ಶಾಸಕರವರು, ನಾನು ಕೂಡ ಈ ಕ್ಷೇತ್ರದವನಾದ ಕಾರಣ ನಾನು ಹೇಳುವುದೇನೆಂದರೆ, ಅವರ ಮೇಲೆ ಗುರುತರ ಆರೋಪ ಬಂದಾಗ ಅವರೇ ಬಂದು ಪತ್ರಿಕಾ ಮಾಧ್ಯಮದ ಎದುರು ಸ್ಪಷ್ಟೀಕರಣ ಕೊಡಬೇಕಿತ್ತು. ಅದನ್ನು ಬಿಟ್ಟು ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ಸದಾಶಿವರಲ್ಲೂ ಅವರ ಪರವಾಗಿ ಬ್ಯಾಟಿಂಗ್ ಮಾಡೋದು ಇದು ಒಳ್ಳೆ ಶೋಭೆ ತರುವಂಥದ್ದು ಅಲ್ಲ. ಯಾಕೆಂದರೆ ಇವತ್ತು ಅವರು UT Khader ಅವರು ಯಾವುದೇ ಪಕ್ಷಕ್ಕೆ ಸೇರಿದವರಲ್ಲ. ಅವರೀಗ ನಮ್ಮ ಸ್ಪೀಕರ್ ಆಗಿರ್ತಕ್ಕಂಥ, ವಿಧಾನಸೌಧದ ಸ್ಪೀಕರ್ ಆಗಿರೋ ಗೌರವಯುತವಾದ ಒಂದು ಪೀಠದಲ್ಲಿ ಅವರಿದ್ದಾರೆ. ಆದರೆ ನಮ್ಮ ಜಿಲ್ಲಾಧ್ಯಕ್ಷರು ಈ ವಿಚಾರದಲ್ಲಿ ಅವರಲ್ಲಿ ಆ ಆರೋಪವನ್ನು ಮಾಡಿದ್ದಾರೆ ಹೊರತು ಅವರ ವೈಯಕ್ತಿಕ ಚಾರಿತ್ರ್ಯನ ಹಾಳು ಮಾಡಲಿಕ್ಕೆ ಅವರು ಹೋಗಲಿಲ್ಲ. ಎಲ್ಲಿ ಕೂಡ ಅವರ ವೈಯಕ್ತಿಕ ವಿಚಾರದಲ್ಲಿ ಅವರು ಮಾತಾಡಲಿಲ್ಲ. ಆಗಿರುವಾಗ ಇದೇ ಅವರು ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಿದ್ದು ಒಂದು ಸಂತ್ರಸ್ತರ ಪರವಾಗಿ, ಇವತ್ತು UT Khader ಮಾತಾಡಿದ್ದು ಹಂತಕರ ಪರವಾಗಿ. ಅಲ್ಲಿ ಡಿಫರೆನ್ಸ್ ಗೊತ್ತಾಗಬೇಕು ನಿಮಗೆ. ಸದಾಶಿವ ಉಳ್ಳಾಲ್ರೆ, ನೀವು ನಿನ್ನೆ ಪ್ರೆಸ್ ಮಾಡುವಾಗ ಕೇವಲ UT Khader ಪರವಾಗಿ ಬ್ಯಾಟಿಂಗ್ ಮಾಡಿದರ ಹೊರತು ಆ ಕೊಲೆಗೀಡಾದಂಥ ವ್ಯಕ್ತಿಯ ಬಗ್ಗೆ ಏನು, ಅವರ ಮನೆಯವರ ಬಗ್ಗೆ ಏನು ಮಾತಾಡಿದ್ದು ಇಲ್ಲ. ಅನುಕಂಪ ತೋರಿಸಬೇಕಿತ್ತಲ್ಲ ನೀವು, ಒಂದು ಜವಾಬ್ದಾರಿಯುತ ರಾಷ್ಟ್ರೀಯ ಪಕ್ಷದ ಒಬ್ಬ ಲೀಡರ್ ತೋರಿಸಬೇಕಿತ್ತಲ್ಲ. ಒಂದು ಹೇಳ್ತಾ ಇದ್ದೇನೆ, ಇವತ್ತು ಒಬ್ಬ ಸುಹಾನ್ ಶೆಟ್ಟಿಯವರು ರೌಡಿ ಶೀಟರ್ ಅಂತ ನೀವು ಅಣೆಪಟ್ಟಿ ಕಟ್ತಾ ಇದ್ದೀರಿ. ನಾನು ಕೇಳ್ತಾ ಇದ್ದೇನೆ, ರೌಡಿ ಶೀಟರ್ ಆಗಲಿ ರೌಡಿ ಆಗಲಿ ಅವನನ್ನು ಕೊಲ್ಲುವಂಥ ಯಾವುದಾದ್ರೂ ನಮ್ಮ ದೇಶದಲ್ಲಿ ಕಾನೂನು ಇದೆಯಾ? ಹಾಗಾದರೆ ಎಲ್ಲ ಕಡೆ ಇರತಕ್ಕಂಥ ರೌಡಿ ಶೀಟರನ್ನು ನೀವು ಕೊಲ್ತೀರಾ? ಇದು ಒಂದು ರೀತಿಯ ಇದಕ್ಕೆ ಉತ್ತರವನ್ನು ಕೊಡಬೇಕಾದದ್ದು ಕಾಂಗ್ರೆಸ್ ನಾಯಕರು. ಇವತ್ತು ನಾನು ಹೇಳ್ತಾ ಇರೋದು ಅಂತಂದರೆ, ಇವತ್ತು ನಮ್ಮ UT Khader ಅವರು ನಮ್ಮ ಕ್ಷೇತ್ರದ ಶಾಸಕರು, ಅವರು ಒಂದು ಸ್ಪೀಕರ್ ಆದಂಥ ಸಂದರ್ಭದಲ್ಲಿ ನಾವು ಕೂಡ ಖುಷಿ ಪಟ್ಟಿದ್ದೇವೆ. ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಖುಷಿ ಪಟ್ಟು ಅವರಿಗೆ ಸಹಕಾರ ಕೊಡುವಂಥ ಕೆಲಸವನ್ನು ಮಾಡಿದರು. ಆದರೆ ಮೊನ್ನೆ ಅದು ಅಲ್ಲದೆ ನಾನು ಹೇಳ್ತಾ ಇದ್ದೇನೆ, ಸನ್ಮಾನ್ಯ UT Khader ಅವರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರ ಫಂಕ್ಷನ್ಗೆ, ಎಲ್ಲ ಜಾತ್ರೆ, ನೇಮ, ಕೋಲ ಎಲ್ಲಕ್ಕೂ ಹೋಗ್ತಾರೆ. ಇದು ಕೂಡ ನಾನು ಒಪ್ತೇನೆ. ಆದರೆ ಇವತ್ತು ಒಬ್ಬ ಹಿಂದೂ ವ್ಯಕ್ತಿ, ಒಂದು ಹಿಂದೂ ಯುವಕನ ಕೊಲೆ ಆದಂಥ ಸಂದರ್ಭದಲ್ಲಿ ಅವರು ಅವರ ಧರ್ಮ, ಅವರ ಜಾತಿಯ ಪರವಾಗಿ ನಿಂತು ಮಾತಾಡೋದು ಎಷ್ಟು ಸಮಂಜಸ? ಒಂದು ಸ್ಪೀಕರ್ ಆಗಿ ಅಗತ್ಯತೆ ಇತ್ತ? ಇದು ಈ ಮಾತಿನಿಂದ, ಈ ಹೇಳಿಕೆಯಿಂದಾಗಿ ಅವರ ಮೇಲೆ ಸಂದೇಹ ಬಂದಿದೆ. ಅದನ್ನು ಆರೋಪ ನಮ್ಮ ಜಿಲ್ಲಾಧ್ಯಕ್ಷರು ಮಾಡಿದ್ದಾರೆ. ನಾನು ಇದನ್ನೇ ಕೇಳ್ತಾ ಇದ್ದೇನೆ, ಇವತ್ತು ಪೊಲೀಸರಿಗೂ ಕೂಡ ಒಂದು ಸ್ಪೀಕರ್ ಅವರ ಮೇಲೆ ಆರೋಪ ಬಂದಿದ್ದ ಸಂದರ್ಭದಲ್ಲಿ ಈ ಕೊಲೆಯಲ್ಲಿ ಯಾವ ರೀತಿ ತನಿಖೆ ಮಾಡುವುದೆಂದು ಹಿಂಜರಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಒಬ್ಬ ವಕೀಲರಾಗಿ ಕೇಳ್ತಾ ಇದ್ದೇನೆ, ಬಜ್ಪೆ ಪೊಲೀಸವರು ಈ ಸುಹಾನ್ ಶೆಟ್ಟಿ ಕೊಲೆ ಆದಂಥ ಮರುದಿವಸ 2 ದಿವಸ ಬಿಟ್ಟು 8 ಮಂದಿ ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ದೇವೆ ಅಂತ ಹೇಳ್ತಾರೆ. ಅವರನ್ನು ಎಲ್ಲಿ ದಸ್ತಗಿರಿ ಮಾಡಿದ್ದೀರಿ? ಒಟ್ಟು 8 ಮಂದಿ ನಿಮಗೆ ಒಟ್ಟಿಗೆ ಸಿಕ್ಕಿದ್ದ ಅಲ್ಲ, ಆರೋಪಿ ಬೇರೆ ಬೇರೆ ಆರೋಪಿಗಳು ಎಲ್ಲೆಲ್ಲಿ ಸಿಕ್ಕಿದ್ದಾರೆ? ಈ ಬಗ್ಗೆ ದಸ್ತಗಿರಿ ಮಹಜರ್ ಮಾಡಿದ್ದೀರಾ? ಈ ಬಗ್ಗೆ ಯಾವುದೇ ಮಾಹಿತಿಯನ್ನು ನಮ್ಮ ಪೊಲೀಸ್ ಕಮಿಷನರ್ ನಮ್ಗೆ ಕೊಡಲಿಲ್ಲ. It creates a reasonable doubt. ಈ ಕೇಸಿನ ಒಂದು ತನಿಖೆಯನ್ನು ನೋಡುವಾಗ ನಮಗೇನೋ ಸಂದೇಹ ವ್ಯಕ್ತ ಹೋಗ್ತಾ ಬರ್ತದೆ. ಮತ್ತೊಂದು ಕಡೆಯಿಂದ ಈ ಕೊಲೆಯ ಆರೋಪಿಗೆ, ಈ ಕೊಲೆಗೆ ವಿದೇಶದಿಂದ ಫಂಡ್ ಬಂದ ಬಗ್ಗೆ ಕೂಡ ಮಾಹಿತಿ ಇದೆ. ಆಗಿರುವಾಗ ನಾನು ಹೇಳ್ತಾ ಇದ್ದೇನೆ, ನಮ್ಮ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ, ಹಿಂದೂ ಸಂಘಟನೆಗಳು ಒಟ್ಟಾಗಿ ಸೇರಿ ನಾವು ಹೇಳ್ತಾ ಇದ್ದೇವೆ, NIAಗೆ ಇದನ್ನು ವಹಿಸಿಕೊಡಬೇಕು. ಅದಕ್ಕೋಸ್ಕರ ಸಮಗ್ರ ತನಿಖೆ, ನಿಷ್ಪಕ್ಷ ತನಿಖೆ ಆಗಬೇಕಾದ್ರೆ NIAಗೆ ಕೊಟ್ಟರೆ ಮಾತ್ರ ಇದರಲ್ಲಿ ಸರಿಯಾದ ತನಿಖೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಜಿಲ್ಲಾಧ್ಯಕ್ಷರು ಏನು ಹೇಳೋದಂದರೆ, ಒಂದು ಗುರುತರ ಆರೋಪ UT Khader ಅವರ ಮೇಲೆ ಬಂದ ನಂತರ ಅವರು ರಾಜೀನಾಮೆ ಕೊಡಬೇಕು, ಕೊಟ್ಟಾಗ ಮಾತ್ರ ನಿಷ್ಪಕ್ಷ ತನಿಖೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ ಎನ್ನುವ ವಿಚಾರದಲ್ಲಿ ಅವರ ರಾಜೀನಾಮೆಯ ಬೇಡಿಕೆಯನ್ನು ನಮ್ಮ ಜಿಲ್ಲಾಧ್ಯಕ್ಷರು ಇಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಸದಾಶಿವಲಾಲ್ರು ಒಬ್ಬರ ವ್ಯಕ್ತಿಯನ್ನು ತೇಜೋವಧೆ ಮಾಡಿಕೊಂಡು ಆ ಆರೋಪವನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಸದಾಶಿವ ಮಾಡಬಹುದು. ಅದು ಅವರಿಗೆ ಶೋಭೆ ತರುವಂಥದ್ದು ಅಲ್ಲ. ನಾನು ಹೇಳ್ತಾ ಇದ್ದೇನೆ, ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡಿ ಒಬ್ಬನನ್ನು ರಾಜಕಾರಣ ಮಾಡಬೇಕಾದ್ರೆ ಇದು ಈ ಸಮಯವಲ್ಲ. ಇದು ಈ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ರಾಜಕಾರಣ ಮಾಡಲಿಕ್ಕೆ ಹೋದರೆ ನಮಗೂ ರಾಜಕಾರಣ ಮಾಡಲಿಕ್ಕೆ ಗೊತ್ತು. ನಾಳೆಯಿಂದ ನಾವು ಕೂಡ ರಾಜಕಾರಣ ಮಾಡಲಿಕ್ಕೆ ಬರುತ್ತೇವೆ. ಆದರೆ ನಾವು ಕೀಳುಮಟ್ಟ ರಾಜಕಾರಣ ಮಾಡುವುದಿಲ್ಲ. ಒಬ್ಬನ ತೇಜೋವಧೆ ಮಾಡಿ, ಒಬ್ಬ ನಾಯಕನನ್ನು ತೇಜೋವಧೆ ಮಾಡಿ ಕೀಳುಮಟ್ಟದ ರಾಜಕಾರಣ ಮಾಡಿ. ಒಂದು ಹೇಳ್ತಾ ಇದ್ದೇನೆ, UT Khader ಅವರ ಮೇಲೆ ಇದ್ದ ಆರೋಪದ ಬಗ್ಗೆ ಸನ್ಮಾನ್ಯ UT Khader ಅವರೇ ಪತ್ರಿಕಾ ಮುಂದೆ ಬಂದು ಸ್ಪಷ್ಟೀಕರಣ ಕೊಡಬೇಕು. ಇದಕ್ಕೆ ಅವರ ಸ್ಪಷ್ಟೀಕರಣ ಕೊಡಲಿಕ್ಕೆ ನಮ್ಮ ಸದಾಶಿವ ಉಳ್ಳಾಲರು ನೈತಿಕತೆಯೇ ಇಲ್ಲ, ಅವರಿಗೆ ಕೊಡುವಂಥ ನೈತಿಕತೆಯೇ ಅವರಿಗೆ ಇಲ್ಲ. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ಈ ಸದಾಶಿವ ಉಳ್ಳಾಲರಿಗೆ ಹೇಳ್ತಾ ಇದ್ದೇನೆ, ನೀವು ಸರಿಯಾದ ವಿಚಾರವನ್ನು ತಿಳಿದು ಮಾತಾಡಬೇಕು. ಕೇವಲ ನಿಮ್ಮ UT Khader ಮೇಲೆ ಆರೋಪ ಬಂದಿದೆ ಅಂದ ತಕ್ಷಣ ನೀವು ನಮ್ಮ ಜಿಲ್ಲಾಧ್ಯಕ್ಷರ ಪರವಾಗಿ ಸುಳ್ಳು, ಯಾವುದೇ ಪುರಾವೆಗಳಿಲ್ಲದೆ, ದಾಖಲೆಗಳಿಲ್ಲದೆ ಅವರ ಮೇಲೆ ಆರೋಪ ತೇಜೋವಧೆ ಮಾಡೋದು ನಾವು ಖಂಡನೀಯ. ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಟ್ಟದನ್ನು ಪೂರ್ತಿಯಾಗಿ ನಾವು ಖಂಡಿಸ್ತೇವೆ. ಅದೇ ರೀತಿ ಒಂದು ಕಡೆಯಿಂದ ನಾನು ನಮ್ಮ ನೆಚ್ಚಿನ ಶಾಸಕರು, ಈ ಭಾಗದ ಶಾಸಕರು, ಈಗ ಸ್ಪೀಕರ್ ಆಗಿರ್ತಕ್ಕವರು, ನಾನು ಹೇಳುವುದೇನೆಂದರೆ, ನಾನು ಕೂಡ ಈ ಭಾಗದವನಾದ ಕಾರಣ ತಮ್ಮ ಮೇಲೆ ಗುರುತರವಾದ ಒಂದು ಆರೋಪ ಬಂದಿದೆ. ಈ ಗುರುತರವಾದ ಆರೋಪ ಬಂದಿದ್ದ ಕಾರಣ ತಾವು ಮಾಧ್ಯಮದ ಮುಂದೆ ಬಂದು ಒಂದು ತಮ್ಮ ಸ್ಪಷ್ಟೀಕರಣ ಕೂಡಲೇ ಕೊಡಬೇಕು. ಇಲ್ಲವಾದ್ರೆ ಏನಾಗುತ್ತೆ ಅಂತಂದರೆ, ಈ ಕೊಲೆ ಆರೋಪ ವಿಷಯದಲ್ಲಿ ಅವರ ಮೇಲೆ ಸಂದೇಹ ಬರೋದು ಸರ್ವೇ ಸಾಮಾನ್ಯ.
ಇನ್ನು ಈ ಸಂದರ್ಭ ಜಿಲ್ಲಾ ಉಪಾಧ್ಯಕ್ಷ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು, ಮಂಡಲ ಉಪಾಧ್ಯಕ್ಷ ಸುರೇಶ್ ಆಳ್ವತಲಪಾಡಿ, ಮಂಡಲ ಕಾರ್ಯದರ್ಶಿಗಳಾದ ಜೀವನ್ ಕುಮಾರ್ ತೊಕ್ಕೊಟ್ಟು, ರಾಜೇಶ್ ಜಾಲಹಿತ್ಲು ಉಪಸ್ಥಿತರಿದ್ದರು.